ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ನಾನು ಮಸಾಲ ಅಕ್ಕಿ ರೊಟ್ಟಿ ಮಾಡೋಣ ಅಂತ, ಸ್ಪೆಷಲಾಗಿ ಇವತ್ತು ಮೆಂತ್ಯ ಸೊಪ್ಪಿನ ಅಕ್ಕಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನಿವಾಗ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಒಂದು ನಾಲ್ಕೈದು ಹೆಸರು ತೊಳ್ಕೊಂಡು ಅದನ್ನು ಈ ಥರ ಚಿಕ್ಕದಾಗಿ ನೀವು ಚಾಪ್ ಕೂಡ ಮಾಡ್ಕೋಬೋದು. ನಾನು ಮಿಷಿನಿಗೆ ಹಾಕ್ತಾಯಿದ್ದೀನಿ, ತುಂಬಾ ಚೆನ್ನಾಗಿ ಚಾಪ್ ಆಗುತ್ತೆ. ಆಮೇಲೆ ಒಂದೆರಡು ಈರುಳ್ಳಿನ ಮೀಡಿಯಮ್ ಸೈಜ್ದು ಅದನ್ನು ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಳ್ಳಿ. ಇಲ್ಲ ಅಂತ ಅಂದರೆ ನಾನು ಈ ಥರ ಚಾಪ್ ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕದಾಗಿ ಮಿಷಿನಲ್ಲಿ. ಸೊ ನೋಡಿ, ಈ ಥರ ಚಿಕ್ಕದಾಗಿ ಆಗಬೇಕು, ತುಂಬ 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 ಚಿಕ್ಕದಾಗಿ ಆಗಬೇಕು. ಸೊ ನಂತರ ಏನಾದ್ರು ಕ್ಯಾರೆಟ್ ಇದ್ದರೆ ಆಪ್ಷನಬಲ್, ಕ್ಯಾರೆಟ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಇಲ್ಲ. ಸೊ ಓಕೆನಾ, ನಾನು ಈ ಥರ ಮಿಷಿನಿಗೆ ಹಾಕ್ಕೊಂಡು ಚಿಕ್ಕದಾಗಿ ಚಾಪ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಒಂದು ಚಿಟಿಕೆಯಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಒಂದು ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು, ಎಷ್ಟು ಜನರಿಗೆ ಬೇಕು ನೋಡಿಬಿಟ್ಟು ಕ್ವಾಂಟಿಟಿ ನೋಡಿಬಿಟ್ಟು ನೀವು ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಜೀರಿಗೆ ಹೇಳಿದ್ನಲ್ಲ, ಜೀರಿಗೆ ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಅಕ್ಕಿ ರೊಟ್ಟಿ ತಟ್ಟೋ ಥರ ಆ ಒಂದು ಕನ್ಸಿಸ್ಟೆಂಟಿಗೆ ಬರೋ ತನಕ ಬರೋ ಬರೋ ಹಾಗೆ ನೀವು ನೀರನ್ನ ಆ್ಯಡ್ ಮಾಡಿಕೊಂಡು ಈ ಥರ ಫಸ್ಟು ನೀರು ಹಾಕ್ಕೊಳ್ತೇನೆ, ಕಲಿಸ್ಕೊಳ್ಳಿ ಚೆನ್ನಾಗಿ. ಆನಂತರ ನೀರನ್ನ ಆ್ಯಡ್ ಮಾಡಿಕೊಂಡು ನೀವು ಏನಾದರೂ ಬಟರ್ ಪೇಪರ್ ಇತ್ತಂತಂದರೆ ಅದ್ರ ಮೇಲೆ ನೀವು ತಟ್ಕೊಬೋದು. ಇಲ್ಲ ಅಂತಂದರೆ ಹಂಚಿಗೆ ನೇರವಾಗಿ ಹಾಕ್ಕೊಳ್ತಾರೆ. ಸೊ ನಾನು ಯಾವತ್ತೂ ಆ ಥರ ಮಾಡಿಲ್ಲ, ಹಂಚಿ ನೇರವಾಗಿ ಹಾಕ್ಕೊಂಡಿಲ್ಲ. ಸೊ ನಾನು ಬಟರ್ ಪೇಪರಿಗೆ ಹಾಕ್ಕೊಂಡು ಸೊ ಈ ಥರ ನೀಟಾಗಿ ಸ್ವಲ್ಪ ತೆಳುವಾಗಿ ನಾನು ಇವಾಗ ತಟ್ಕೊಂಡಿದ್ದೀನಿ. ಅಲ್ಲಿ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಹೋಲ್ ಮಾಡಬೇಕು, ಯಾಕಂದರೆ ಚೆನ್ನಾಗಿ ಬೇಯಬೇಕಂತ ಹೇಳಿ. ಎಣ್ಣೆನ ಬಿಡ್ತಾಯಿದ್ರೆ ತುಂಬ ಚೆನ್ನಾಗಿ ಬೇಯುತ್ತೆ. ಸೊ ಒಂದು ದಪ್ಪಾಗಿ ತಟ್ಕೊಂಡ್ರೆ ಏನಾಗುತ್ತೆ ಅಂತ ಅಂದರೆ ನನಗೆ ಕ್ರಿಸ್ಪಿಯಾಗಿ ಬೇಕಾಗುತ್ತೆ. ಈ ಥರ ಅಕ್ಕಿ ರೊಟ್ಟಿ ಎಲ್ಲ ಹಸ್ಬೆಂಡಿಗೆ ಕೂಡ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಈ ಥರ ನಾನು ಬಟರ್ ಪೇಪರಿಗೆ ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆನ ಮೇಲ್ಗಡೆ ಸ್ವಲ್ಪ ಬೇಯಲಿಕ್ಕೆ, ಕ್ರಿಸ್ಪಿಯಾಗಿ ಬೇಯಲಿಕ್ಕೋಸ್ಕರ ಆ ಥರ ಹಾಕ್ಕೊಂಡು ಇವಾಗ ಮತ್ತೆ ನಾನು ತಟ್ಕೊಳ್ತಾ ಇದ್ದೀನಿ. ಸೊ ಇದು ಬೆಳಗ್ಗೆ ತಿಂಡಿಗಾಯಿತು. ಆಮೇಲೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ರೀತಿ ಆದರೂ ತಿನ್ಬೋದು. ಇದ್ರ ಜೊತೆ ಕಾಯಿ ಚಟ್ನಿ ಸೂಪರಾಗಿರುತ್ತೆ ಕಾಂಬಿನೇಷನು. ಸೊ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರತ್ತೆ. ಸೊ ನಿಮಗೆ ಇದಕ್ಕೆ ಸಬ್ಬಸಿಗೆ ಸೊಪ್ಪಿದ್ದು ಕೂಡ ಇದೇ ಥರ ಮಾಡ್ಕೊಬೋದು. ಆಮೇಲೆ ಸೊಪ್ಪಿನ ಬೇಡ ಅಂತ ಅಂದರೆ ಬರೀ ವೆಜಿಟೇಬಲ್ಸ್ ಕೂಡ, ಅಂದರೆ ಇವಾಗ ಕ್ಯಾರೆಟ್ ಆಗಿರ್ಬೋದು, ಆಮೇಲೆ ಈರುಳ್ಳಿ ಜಾಸ್ತಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ, ಸಖತ್ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನನಗಂತೂ ತುಂಬ ಇಷ್ಟ, ಆವಾಗವಾಗ ಮಾಡ್ತಾಯಿರ್ತೀನಿ ಮನೇಲಿ. ಇದ್ರ ಜೊತೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಹಾಕ್ಕೊಬೋದು. ಸೊ ನಿಮಗೆ ಖಾರ ಚಟ್ನಿ ಕೂಡ ಆ್ಯಡ್ ಮಾಡ್ಕೊಬೋದು. ಇದನ್ನ ಬರೀ ಬಾಯಲ್ಲಿ ಹಾಗೆ ತಿನ್ಬೋದು, ಯಾಕಂತಂದರೆ ಈಗ ಆಲ್ರೆಡಿ ಇದಕ್ಕೆಲ್ಲ ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ, ಸೊಪ್ಪು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಹಾಕ್ಕೊಂಡು ಹಾಗೆಯೇ ತಿನ್ಬೋದು. ನನ್ನ ಹಸ್ಬೆಂಡಿಗೆ ತುಂಬಾ ಇಷ್ಟ ಆಗುತ್ತೆ ಇದು. ಸೊ ಅದಕ್ಕೋಸ್ಕರ ನಾನು ಅವಾಗವಾಗ ಮಾಡ್ತಾಯಿರ್ತೀನಿ. ಸೊ ನಂತರ ನಾವು ತಿಂಡಿಯೆಲ್ಲ ತಿನ್ಕೊಂಡು ಮಧ್ಯಾಹ್ನ ಎರಡು ಗಂಟೆ ಒಂದು ಮುಕ್ಕಾಲು ಶೋಗೆ ನಾವು ಮ್ಯಾಕ್ಸ್ ಮೂವಿಗೆ ಹೋಗಿದ್ವಿ. ಸೊ ನನಗೆ ಪರ್ಸ್ನಲಿ ಸುದೀಪ್ ಅಂದರೆ ತುಂಬಾ ಇಷ್ಟ. ಸುದೀಪ್ ಸರ್ ಅಂತ ಅಂದರೆ ಮ್ಯಾಕ್ಸ್ ಮೂವಿ ನೋಡಬೇಕಂತ ಎಂದು ಒಂದು ವಾರದಿಂದ ಹೇಳ್ತಾ ಇದ್ದೆ. ಸೊ ಹಾಗೇ ಇರಲಿಲ್ಲ, ಇರಲಿ ಬಿಡು, ರಿವ್ಯೂ ಎಲ್ಲ ನೋಡಿಬಿಟ್ಟು ಹಸ್ಬೆಂಡು ನೋಡೋಣ ಹೋಗೋಣ ಹೋಗೋಣ ಅಂತ ಇದ್ದರು. ಸೊ ನಾನು ಕೂಡ ಅಂದ್ಕೊಂಡು ಬಂದ್ವಿ. ಸೊ ಜನ ಏನು ಅಷ್ಟೊಂದಿರಲಿಲ್ಲ, ಯಾಕಂದರೆ ಆಲ್ಮೋಸ್ಟು ಎಂಟು ದಿನ ಆಗೋಗಿತ್ತು ಮೂವಿ ಸ್ಟಾರ್ಟ್ ಆಗಿ. ನಾವು ಇವಾಗ ಬರ್ತಾ ಇದ್ದೆ ನಮ್ಮ ಮನೆ ಹತ್ರ ಎಲ್ಲ ಸಿದ್ಧಲಿಂಗೇಶ್ವರ ಥಿಯೇಟ್ರಿಗೆ ಬಂದುಬಿಟ್ಟು ಮೂವಿ ನೋಡೋಣ ಅಂತ ಬಂದ್ವಿ. ತುಂಬ ಚೆನ್ನಾಗಿತ್ತು ಮೂವಿ, ನಂಗೆ ಸಖತ್ ಇಷ್ಟ ಆಯಿತು. ಅಂದರೆ ಅದೇ ಹೇಳಿದ್ನಲ್ಲ, ಒಬ್ಬರು ಒಂದು ಆ್ಯಕ್ಟ್ರ್ ನಂಗೆ ಇಷ್ಟ ಆಗಿದ್ದಾರೆ ಅಂತ ಅಂದರೆ ಅವ್ರು ಏನು ಮಾಡಿದ್ರು ಇಷ್ಟ ಆಗುತ್ತೆ. ಒಂದು ಆ್ಯಕ್ಟ್ರ್ ಇಷ್ಟ ಆಗಿಲ್ಲ ಅಂತ ಅಂದರೆ ಅವ್ರು ಏನು ಮಾಡಿದ್ರು ಇಷ್ಟ ಆಗಲ್ಲ. ಸೊ ಆ ಥರ ಜನದ ಮೆಂಟಾಲಿಟಿ. ಸೊ ನನಗೆ ತುಂಬಾ ಇಷ್ಟ ಆಯಿತು ಮೂವಿ. ಆ್ಯಕ್ಟ್ರ್ ಇಷ್ಟ ಅಂತ ಅಲ್ಲ, ಮೂವಿ ಕಾನ್ಸೆಪ್ಟ್ ಇಷ್ಟ ಆಯಿತು. ಆ್ಯಂಡ್ ಏನು ಮೇನ್ ಅಂದರೆ ಬೋರಿಂಗ್ ಆಗಲ್ಲ. ಆಮೇಲೆ ಮೇಯ್ನಾಗಿ ಮತ್ತೆ ಫೈಟ್ ಬಂತ ಮತ್ತೆ ಫೈಟ್ ಬಂತ ಅಂತ ಅನಿಸ್ಬಿಟ್ಟಿತ್ತು. ಸೊ ಅಷ್ಟೇ, ಫೈಟ್ ಜಾಸ್ತಿ ಇದೆ. ಸೊ ಕೂತ್ಕೊಂಡು ನೋಡ್ಬೋದು, ಬೋರಿಂಗ್ ಅಂತೂ ಎಲ್ಲೂ ಅನಿಸಲ್ಲ. ಫಸ್ಟ್ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ತುಂಬ ಚೆನ್ನಾಗಿದೆ ಮೂವಿ. ಅಂದರೆ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ತುಂಬ ಲೋ ಬಜೆಟಲ್ಲಿ ಮಾಡಿದ್ದಾರೆ, ಒಂದೇ ಒಂದು ಸೆಟ್ಟಲ್ಲಿ ಒಂದು ನೈಟಲ್ಲಿ ಆಗೋ ಒಂದು ಒಂದು ಸ್ಟೋರಿ ಇದು ಮೂವಿದು. ಒಂದು ಒಂದೇ ಸೆಟ್ಟಲ್ಲಿ ಫುಲ್ ಮೂವಿ ತೆಗೆದಿದ್ದಾರೆ. ತುಂಬ ಲೋ ಅಂದರೆ ಕಮ್ಮಿ ದುಡ್ಡಲ್ಲಿ ಚೆನ್ನಾಗಿರೋ ಮೂವಿ ಮಾಡಿದ್ದಾರೆ ಅಂತ.
ಓವರಾಲ್ ಮೂವಿ ಚೆನ್ನಾಗಿತ್ತು. ಸುದೀಪ್ ಆ್ಯಕ್ಟಿಂಗ್ ಸಖತ್ತಾಗಿತ್ತು ಮಾತ್ರ. ಸೊ ಅವರು ಆಯಿಲ್ ಆ ಮೈ ಮೇಲೆ ಆಯಿಲ್ ಹಾಕ್ಕೊಳ್ಳೋದು, ಯಪ್ಪ ದೇವರೇ, ಹೇಗೆ ಅವರು ಒಂದು ಆ್ಯಕ್ಟ್ ಆಗಿರ್ಬೋದು, ಅದು ಆ್ಯಕ್ಟಿಂಗ್ ಆಗಿರ್ಬೋದು, ಬಟ್ ಆ ಥರ ಎಲ್ಲ ಸೀನ್ಸ್ ಇದೆಯಲ್ಲ, ಸೊ ತುಂಬ ಚೆನ್ನಾಗಿತ್ತು. ಸೊ ಮಾಸ್ ಆಗಿತ್ತು, ಮ್ಯಾಕ್ಸಿಮಮ್ ಮಾಸ್ ಆಗಿತ್ತು. ಮ್ಯಾಕ್ಸು ತುಂಬ ಚೆನ್ನಾಗಿತ್ತು. ಅವನ ಹೆಸರು ಅದರಲ್ಲಿ ಮ್ಯಾಕ್ಸ್ ಅಂತ, ಆ್ಯಕ್ಚುಲಿ ಏನೋ ಹೆಸರಿದೆ. ಸೊ ತುಂಬ ತುಂಬ ಚೆನ್ನಾಗಿದೆ. ಇದು ಲಾಸ್ಟು ಎಂಡಿಂಗ್ ಸೀನು. ಇದು ಫಸ್ಟ್ ಎಂಟ್ರೆನ್ಸಲ್ಲೇ ತೋರಿಸಿದ್ರು, ಮತ್ತು ಸ್ಟಾರ್ಟಿಂಗಲ್ಲಿ ತೋರಿಸಿದ್ರು. ಇದು ಎಂಡಿಂಗ್ ಅಂದರೆ ಮೂವಿ ಏನು ಎಂಡ್ ಆಗುತ್ತೆ ಆ ಸೀನ್ಸ್ನ ಮೇಲ್ ತೋರಿಸಿದ್ದಾರೆ. ತುಂಬ ಚೆನ್ನಾಗಿತ್ತು ಮೂವಿ ಮಾತ್ರ, ಹೋಗಿ ನೋಡ್ಬೋದು. ಆಲ್ರೆಡಿ ತುಂಬ ಚೆನ್ನಾಗಿ ನಡೀತಾ ಇದೆ, ಅಂದರೆ ರನ್ನಿಂಗ್ ಸಕ್ಸಸ್ಫುಲಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಮೂವಿ. ಸೊ ನಂಗೆ ಇಷ್ಟ ಆಯಿತು.
ಈ ಜಯನಗರ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಹತ್ರ ಇವತ್ತು ಏನಿದೆ ರಾಘವೇಂದ್ರ ಸ್ವಾಮಿಯವ್ರದ್ದು ಉತ್ಸವ ಇದೆ. ಆ್ಯಕ್ಚುಲಿ ಶ್ರೀ ರಾಘವೇಂದ್ರ ಸ್ವಾಮಿಯವರ ಉತ್ಸವ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ಒಂದು ಲೆಟರ್ನ ಲಾಸ್ಟ್ ನಾನು ಗುರುವಾರ ದೇವಸ್ಥಾನಕ್ಕೆ ಹೋದಾಗ ಕೊಟ್ಟಿದ್ದರು. ಸೊ ಏನು ಮಾಡಬೇಕಂತ ಅಂದರೆ ಈ ಒಂದು ಪೇಜಲ್ಲಿ ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ಸೊ ಓಕೆ ನೋಡಿ, ಈ ಥರ ನೂರ ಎಂಟು ಸರಿ ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಹೇಳಿ ಬರೀಬೇಕು, ಓಕೆನಾ? ಈ ಥರ ಬರೆದ್ಬಿಟ್ಟು ನೂರ ಎಂಟು ಸರಿ ಬರೆದು ಈ ಒಂದು ಪಾಂಪ್ಲೆಟ್ನ ಇವತ್ತು ಉತ್ಸವ ಇದೆ ಆ್ಯಕ್ಚುಲಿ, ಈ ಈ ಪಾಂಪ್ಲೆಟ್ನ ಅಲ್ಲಿ ಹೋಗಿ ಕೊಡಬೇಕು. ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಸೊ ಅದು ತೋರಿಸಲ್ಲ ನಾನು. ಸೊ ಹೆಸರು, ನಿಮ್ಮ ರಾಶಿ, ಗೋತ್ರ, ನಂತರ ಏನು ಮೊಬೈಲ್ ನಂಬರು ಆ್ಯಂಡ್ ನಿಮ್ಮ ಪ್ರಾರ್ಥನೆ ಯಾವುದಕ್ಕೋಸ್ಕರ, ಏನು ಪ್ರಾಬ್ಲಮ್ಮು ಅಂತ ಹೇಳ್ಬಿಟ್ಟು ಈ ಲಾಸ್ಟಲ್ಲಿ ಬರೀಬೇಕು. ಅಷ್ಟು ಬರೆದ್ಬಿಟ್ಟು ಈ ಒಂದು ಪಾಂಪ್ಲೆಟ್ನ ತೊಗೊಂಡೋಗಿ ರಾಘವೇಂದ್ರ ಸ್ವಾಮಿ ದೇವರ ಒಂದು ಉತ್ಸವ ಏನು ನಡೀತಾ ಇದ್ದಾರಲ್ಲ, ಸೊ ಅಲ್ಲಿ ಕೊಟ್ಟರೆ ಅವ್ರು ಇದನ್ನಿಟ್ಟು ಪೂಜೆ ಮಾಡ್ತಾರೆ. ಸೊ ಅದು ಒಂದು ನಂಬಿಕೆ. ಸೊ ನಾನು ಲಾಸ್ಟ್ ಟೈಮ್ ಅದೇ ಹೋಗಿದ್ನಲ್ಲ, ಲಾಸ್ಟ್ ವೀಕ್ ಹೋದಾಗ ಈ ಒಂದು ಪಾಂಪ್ಲೆಟ್ನ ಕೊಟ್ಟಿದ್ದರು. ಸೊ ಅದನ್ನು ನಾನು ಇವತ್ತು ಎಲ್ಲ ಬರೆದಾಗಿದೆ, ಫಿಲ್ ಆಗಿದೆ. ಒಂದು ಒಂದು ಪೇಜ್ ನಾನು ಬರೆದೆ, ಒಂದು ಪೇಜ್ ಹಸ್ಬೆಂಡ್ ಬರೆದ್ರು. ಸೊ ನೋಡಿ ಹ್ಯಾಂಡ್ ರೈಟಿಂಗ್ <laughs> ಇದು ನಾನು ಬರೆದಿದ್ದು, ಇದು ಹಸ್ಬೆಂಡ್ ಬಂದಿರ ಬರೆದಿರೋದು. ಸೊ ನೋಡಿ, ಶ್ರೀ ಗುರು ರಾಘವೇಂದ್ರ ನಮಃ ಅಂತ ಹೇಳಿ ಬರೀಬೇಕು. ನೂರ ಎಂಟು ಸರಿ ಬರೆದು ಇವತ್ತು ಈ ಪಾಂಪ್ಲೆಟ್ನ ಕೊಡೋಕ್ಕಂತ ಹೇಳಿ ನಾನು ಫುಲ್ ತಲೆ ಸ್ನಾನ ಎಲ್ಲ ಮಾಡಿ ಸ್ವಲ್ಪ ಮಡಿಯಿಂದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಸ್ನಾನ ಮಾಡ್ತಾ ಇದ್ದಾರೆ, ಅವ್ರು ಬಂದಮೇಲೆ ಹೋಗೋದು ತೋರಿಸ್ತೀನಿ. ಹೋದ್ಮೇಲೆ ಯಾವ ಥರ ಉತ್ಸವ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಸೊ ಪ್ರತಿ ವರ್ಷ ನಡೆಯುತ್ತೆ. ನಾಮಲೇಖನ ಸೇವೆ ಅಂತ ನೂರ ಎಂಟು ಸಾರಿ ನಾಮಲೇಖನ ಸೇವೆ ಶ್ರೀ ಗುರು ರಾಘವೇಂದ್ರ ನಮಃ. ಜನವರಿ ಐದನೇ ತಾರೀಕು ಇವತ್ತು ಭಾನುವಾರ ನಡೆಯುತ್ತೆ. ಸೊ ಹೋಗಿ ಈ ಪ್ರಾರ್ಥನೆ ಒಪ್ಪಿಸ್ಬೇಕು. ತಗೊಂಡೋಗಿ ತಗೊಂಡೋಗಿ ಬಂದರೆ ಯಾರು ಎಲ್ಲರೂ ಅಷ್ಟೇ ನೂರ ಎಂಟು ಸರಿ ಬರೆದು ತಗೊಂಡೋಗಿ ಬರೆದು ಒಪ್ಪಿಸ್ಬೇಕು. ಸೊ ನಾನು ಬರೆದಿದ್ದೀನಿ, ಇವಾಗ ಒಪ್ಪಿಸ್ಬೇಕು. ನಾನು ಈ ಥರ ರೆಡಿಯಾಗಿದ್ದೀನಿ, ಸಿಂಪಲ್ ಮೇಕಪ್ ಮಾಡ್ಕೊಂಡಿದ್ದೀನಿ. ನನ್ನ ಡ್ರೆಸ್ ಈ ಥರ ಇದೆ.
ಶಾಲಿನ ಮೈದಾನದಲ್ಲಿ ಇಟ್ಟಿದ್ರು. ದೇವಸ್ಥಾನದಿಂದ ಸ್ವಲ್ಪ ಒಂದು ಕಿಲೋಮೀಟ್ರ್ ಹೋದರೆ ಅಲ್ಲೇ ಫೀಲ್ಡ್ ಸಿಗುತ್ತೆ. ಸೊ ಆ ಫೀಲ್ಡಲ್ಲೇ ಇಟ್ಟಿದ್ರು. ಸಖತ್ ರಶ್ ಮಾತ್ರ. ಕ್ಯೂ ನೋಡಿದರೆ ಒಂದು ಕಿಲೋಮೀಟ್ರ್ ಕ್ಯೂ ಇತ್ತು. ಸೊ ಅದರಲ್ಲಿ ನಿಂತ್ಕೊಂಡು ಹೋದ್ವಿ. ಅದು ಬರ್ದಿರೋದೇನಿತ್ತಲ್ಲ, ಸೊ ಅದನ್ನ ಒಪ್ಪಿಸ್ಬೇಕಿತ್ತು ಫಸ್ಟ್. ನಾನು ಒಪ್ಪಿಸಿ ಬರಬೇಕಿತ್ತು. ಸೊ ಅದಕ್ಕೆ ಹೋಗಿದ್ದು. ಆ್ಯಕ್ಚುಲಿ ಇವತ್ತು ನನ್ನ ಡ್ರೆಸ್ ಆಗಿರ್ಬೋದು, ನನ್ನ ಮೇಕಪ್ ಆಗಿರ್ಬೋದು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಹಸ್ಬೆಂಡ್ ಕೂಡ ಹೇಳ್ತಾಯಿದ್ರು. ಆಮೇಲೆ ಮನೆಗೆ ಬಂದಾದಮೇಲೆ ತುಂಬ ಜನ ನೀನು ಐಬ್ರೋ ಬಗ್ಗೆ ಹೇಳ್ತಾಯಿದ್ರು, ನೀನು ಐಬ್ರೋ ನೀನೇ ಮಾಡ್ಕೊಳ್ಳೋದಾ, ಎಲ್ಲಿ ಮಾಡಿಸ್ಕೊಳ್ತೀಯ ಅಂತ. ಇಲ್ಲ, ನಾನೇ ಮಾಡ್ಕೊಂಡಿದ್ದು ಅಂತ ಹೇಳಿದೆ. ಪೆನ್ಸಿಲ್ ಹಾಕ್ತೀಯ ನೀನು ಅಂತ ಅಂದರು. ದಯವಿಟ್ಟು ನಾನು ಪೆನ್ಸಿಲ್ ಹಾಕಲ್ಲ, ಇವತ್ತಿನವರೆಗೂ ಹಾಕಿಲ್ಲ, ಹುಟ್ಟಿದಾಗಿಂದ ಇವತ್ತಿನವರೆಗೂ ಪೆನ್ಸಿಲ್ ಹಾಕಿಲ್ಲ. ನನ್ನ ಐಬ್ರೋಸ್ ಅಷ್ಟು ಡಾರ್ಕ್ ಆಗಿದೆ. ಸೊ ಇವಾಗ ರಥ ಬರ್ತಾ ಇತ್ತು. ಸೊ ಅದಕ್ಕೆ ಸ್ವಲ್ಪ ಕ್ರೌಡ್ ಆಗಿದೆ. ಲೈನಲ್ಲಿ ನಿಂತ್ಕೊಂಡಿದ್ವಿ. ರಥ ಬರೋದಕ್ಕೂ ಆ ಲೈನ್ ಚಲಾ ಪಿಲಿ ಆಗೋಯ್ತು. ಅದು ಹೆಂಗೆ ಹೋದೋ ಗೊತ್ತಿಲ್ಲ. ಡೈರೆಕ್ಟ್ ನಾವು ಆ ದರ್ಶನಕ್ಕೆ ಹೋಗ್ಬೇಕಿತ್ತು. ಆ್ಯಕ್ಚುಲಿ ದರ್ಶನದ ಲೈನೇ ಸಿಗಲಿಲ್ಲ ನಮಗೆ. ಸೊ ಅದಕ್ಕೋಸ್ಕರ ನಾವು ಸುಮ್ಮನೆ ಸುತ್ತಾಡ್ಕೊಂಡು ಅಲ್ಲಿ ತುಂಬ ರಶ್ಶು, ಸಿಕ್ಕಾಪಟ್ಟೆ ಜನ ಮಾತ್ರ ಸಿಕ್ಕಾಪಟ್ಟೆ ಜನ. ಅಂದರೆ ಮಂತ್ರಾಲಯದಲ್ಲಿ ಬೆಂಗಳೂರು ಬರಬೇಕಲ್ಲ, ಇಲ್ಲಿ ಒಳ್ಳೆ ಸಾಕು ದೇವಸ್ಥಾನ. ಸೊ ಅವರು ಸೊ ದರ್ಶನ ಮಾಡಿದ್ರು. ತುಂಬ ಖುಷಿ ಆಯಿತು ಅವ್ರ ದರ್ಶನ ತೊಗೊಂಡಿದ್ದಕ್ಕೆ. ನಾ ನನಗೆ ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡಿದ್ವಲ್ಲ, ನೋಡ್ತಿರ್ಬೋದು ನೀವು, ಬರ್ತಾ ಇದ್ದಾರೆ. ಪಕ್ಕದಲ್ಲಿ ನಿಂತ್ಕೊಂಡಿದ್ವಲ್ಲ, ಕೈ ಮುಗಿದ್ವಿ, ಅವರು ಆಶೀರ್ವಾದ ಥರ ಮಾಡಿದರು. ತುಂಬ ಖುಷಿ ಆಯಿತು. ಮನ್ವಿತ್ ಕೂಡ ತೋರಿಸಿ, ಇವ್ನು ತೋರಿಸ್ಬಿಟ್ಟು ಇವ್ನಿಗೆ ಸ್ವಲ್ಪ ಆಶೀರ್ವಾದ ಮಾಡಿ ಅಂತ ಅಂದೆ. ದೂರದಿಂದನೇ ಪಾಪ ಆಶೀರ್ವಾದ ಮಾಡಿದ್ರು. ಸಖತ್ ಖುಷಿ ಆಯಿತು ನನಗೆ. ಇಷ್ಟೇ. ಓಕೆ, ನೋಡ್ಕೊಳ್ಳಿ, ಫುಲ್ ಚೆನ್ನಾಗಿರುತ್ತೆ ಇವತ್ತಿನ ದಿನ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಸೊ ವ್ಲಾಗ್ ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಇದು ಆ್ಯಕ್ಚುಲಿ ಭಾನುವಾರದ್ದು ವ್ಲಾಗು, ಸೊ ಭಾನುವಾರದ ವೀಡಿಯೋ ನೋಡ್ಕೊಳ್ಳಿ.
ಸಾಮಾನ್ಯವಾಗಿ ಹತ್ತಾರು ಸಹಸ್ರ ಜನ ಇಲ್ಲಿ ಸೇರಬಹುದು ಅಂತ ನಾವು ಈಗಾಗಲೇ ಅಂದುಕೊಂಡಿದ್ವಿ.
ಸರ್ ಅವರು ಅವರೊಂಚೂರು ಕೂತ್ಕೊಳ್ಳಿ ಅವ್ರನ್ನ
ಆದರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಈಗಾಗಲೇ ಸೇರಿದ್ದಾರೆ.
ಅಲ್ಲೇ ಕೂರ್ಸಿ, ಕಾಣಿಸಲ್ಲ ಅಲ್ಲಿ ತುಂಬಾ ಜನ.
ಆದ್ದರಿಂದ ಎಲ್ಲರಿಗೂ ಕೂಡ ಅನುಗ್ರಹ ಆಗಬೇಕು ಅಂತ ಪರಮ ಪೂಜ್ಯ ಶ್ರೀಪಾದಂಗಳವರು ಈಗಾಗಲೇ ಮಂತ್ರಾಲಯದಲ್ಲಿರುವಂಥ ರಾಘವೇಂದ್ರ ಸ್ವಾಮಿಗಳವರ ವೃಂದಾವನ ಏನಿದೆ ಅದರದೇ ಆದ ಪ್ರತಿಕೃತಿಯಂತೆ ಇರುವ ವೃಂದಾವನವನ್ನು ಇಲ್ಲಿ ಪ್ರತಿಷ್ಠೆ ಮಾಡಲಾಗಿದೆ. ಈಗ ತಾತ್ಕಾಲಿಕವಾದ ಪ್ರತಿಷ್ಠೆ ಇದು. ಆ ವೃಂದಾವನಕ್ಕೆ ಸ್ವತಃ ರಾಘವೇಂದ್ರ ಸ್ವಾಮಿಗಳವರ ವಂಶದಲ್ಲೇ ಬಂದಂಥವರು.
ಹೌದಾ?
ತಾವು ದಯವಿಟ್ಟು ಗಮನಿಸಬೇಕು ಇವತ್ತಿನ ಒಂದು ವಿಶೇಷತೆ.
ಚೆನ್ನಾಗಿ.
ಅದೇ ರಾಘವೇಂದ್ರ ಸ್ವಾಮಿಗಳವರ ವಂಶದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ರಕ್ತವನ್ನೇ ಹಂಚಿಕೊಂಡು ಅದೇ ಕುಲದಲ್ಲಿ ಬಂದಂಥವರು ಪರಮಪೂಜ್ಯ ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು. ದಯಮಾಡಿ ಕರತಾಡನವನ್ನು ಮಾಡಿ ತಾವು ಗೌರವವನ್ನು ಸೂಸ್. ಆದ್ದರಿಂದ ಅಂಥ ಯತಿಗಳ ದರ್ಶನ ನಮ್ಮ ನಿಮ್ಮೆಲ್ಲರ ಜೀವನದ ಉನ್ನತಿಗೆ ಅದು ಕಾರಣವಾಗತ್ತೆ. ಆದ್ದರಿಂದ ಅಂತಹ ಗುರುಗಳು ನಮ್ಮನ್ನು ಕುರಿತು ಅನುಗ್ರಹ ವಚನವನ್ನು ನೀಡುವವರಿದ್ದಾರೆ. ಆರಂಭದಲ್ಲಿ ರಾಘವೇಂದ್ರ ಗುರುಗಳ ಕುರಿತಾದಂಥ ಈ ಕೊಳಲಿನ ವಾದನವನ್ನ ನಾವು ವೇಣು ವಾದನವನ್ನ ಹನುಮೇಶ್ ಆಚಾರ್ಯ ನಡೆಸ್ಕೊಡ್ತಾ ಇದ್ದಾರೆ. ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಲೋ.
ಇಲ್ಲಿ ಬಾರೋ.
ಏ ಇಲ್ಲಿ ಬಾ, ಅವ್ನು ಕರ್ಕೊಳ್ಳ ಅವನ್ನ, ಹಂಗೆ ಕರ್ಕೊ ಬಾ. ಇಲ್ಲಿ ಬಾ, ಇಲ್ಲಿ ಬಾ. ಹತ್ತ ಹತ್ತ ಹತ್ತು ಸರ್.
ಜಿಮ್ಮಿ ನೋಡಿ, ಜಿಮ್ಮಿ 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 ಉದ್ದಕ್ಕಿರೋಲ್ಲ ಜಿಮ್ಮಿ. ಶೂಟಿಂಗ್ ಎಲ್ಲ ಮಾಡ್ತಾರಲ್ಲ ಜಿಮ್ಮಿ ಅಂತ ಕ್ಯಾಮರಾ ಹೋಗತ್ತಲ್ಲ ಹಿಂಗೆ.
ಇದೆಲ್ಲ ಮುಗಿಸ್ಕೊಂಡು ನಂತರ ಪ್ರಸಾದ ಇತ್ತು, ಅವಲಕ್ಕಿ ಪ್ರಸಾದ, ಒಂದು ಸ್ವೀಟ್ ಕೂಡ ಇತ್ತು. ಸೊ ತಿನ್ಕೊಂಡು ಬಂದ್ವಿ. ಇವತ್ತಿನ ದಿನ ಅಂತೂ ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂದರೆ ರಾಘವೇಂದ್ರ ಸ್ವಾಮಿಯವರು ರಾಯರಿದ್ದಾರೆ ಅಂತ ಒಂದು ಫಂಕ್ಷನ್ ಅವರು ಸಿರಿ ಕನ್ನಡ ಅವರದ್ದು ಮಾಡಿಸಿರೋದು. ಅದೇ ಸಿರಿ ಕನ್ನಡ ಅವರು ಅಂದರೆ ಇದನ್ನ ಪ್ರಮೋಟ್ ಮಾಡಿದ್ದು. ಸೊ ರಾಯರಿದ್ದಾರೆ ಫಂಕ್ಷನ್ ತುಂಬ ಚೆನ್ನಾಗಾಯಿತು. ನಂಗಂತೂ ಸಖತ್ ಖುಷಿ ಆಯಿತು. ಜನ ಬೇರೆ ಸಿಕ್ಕಾಪಟ್ಟೆ ಇತ್ತು ಅಂತ ಮುಗಿಸ್ಕೊಂಡು ಪ್ರಸಾದ ತಿನ್ಕೊಂಡು ಬಂದ್ವಿ. ಬಂದುಬಿಟ್ಟು ಏನಿಲ್ಲ, ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡೋದಿತ್ತು. ಮಾಡಿಕೊಂಡು ಆನಂತರ ದಿ ಬೆಳಗ್ಗೆ ಮತ್ತೆ ದಿನಚರಿ ಆಗಿದೆ, ಹಾಗೆ ನಡೀತಾ ಇದೆ. ಸೊ ಮತ್ತೆ ವ್ಲಾಗ್ನ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ನಮಸ್ಕಾರ. ಟೇಕ್ ಕೇರ್, ಬಾಯ್.